ನಮಸ್ತೆ. ಬೆಳಕಿನಿಂದ ಅಲಂಕೃತವಾಗಿದ್ದ ಒಂದು ಕಲ್ಯಾಣ ಮಂಟಪದ ಮುಂದೆ ರೋಲ್ಸ್ ರಾಯ್ ಕಾರ್ ಬಂದು ನಿಂತು. ಅದರಿಂದ ಸೂಟ್ ಹಾಕೊಂಡಿದ್ದ ಒಬ್ಬ 6 ಅಡಿ ಎತ್ತರದ ವ್ಯಕ್ತಿ ಇಳಿಯದೆ ತನ್ನ ಕನ್ನಡಕದ ಮೂಲಕ ಹೊರಗೆ ಸುತ್ತಲೂ ನೋಡ್ದ. ತನಗೆ ಬೇಕಾದವರು ಕಾಣಿಸದೇ ಇರುವುದನ್ನು ನೋಡಿ ಕಿರಿಕಿರಿಗೊಂಡವನಂತೆ ಮತ್ತೆ ಕಾರಿನ ಬಾಗಿಲು ಮುಚ್ಚಿ ಫೋನ್ ತೆಗೆದುಕೊಂಡು ಡಯಲ್ ಮಾಡ್ದ. ಆದರೆ ಯಾರೂ ಫೋನ್ ಎತ್ತದೇ ಇದ್ದ ಕೋಪದಿಂದ ಫೋನನ್ನು ಸೀಟಿನ ಮೇಲೆ ಎಸೆದ. ಅರ್ಧ ಗಂಟೆ ನಂತರ ಮದುವೆಯ ಒಂದು ಸುಂದರ ಕನಸಿನಂತೆ ಊಹಿಸಿಕೊಂಡು ಸುಂದರವಾಗಿ ರೆಡಿಯಾಗಿ ಸಾಕಷ್ಟು ಕನಸುಗಳ ಜೊತೆ ನಾಚಿಕೆ ಪಡುತ್ತಾ ಮಂಟಪದೊಳಗೆ ಹೆಜ್ಜೆ ಹಾಕಿದ್ಲು. ಅವಳ ಮುಂದೆ ಒಂದು ದೊಡ್ಡ ಸುನಾಮಿ ಅವಳನ್ನು ನುಂಗಲು ಸಿದ್ಧವಾಗಿದೆ ಅಂತ ಅವಳಿಗೆ ಗೊತ್ತಿರಲಿಲ್ಲ. ಅವಳು ನಾಚಿಕೆ ಪಡುತ್ತಾ ಮದುವೆ ಪೀಠದ ಮೇಲೆ ಕುಳಿತಿದ್ಲು. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಕಂಠೆ ಬದ್ನಾಮಿ ಶುಭಗೇತ್ವ ಜೀವ ಶರದಂ ಶತಂ ಅಂತ ಪುರೋಹಿತರು ಮಂತ್ರಗಳನ್ನ ಹೇಳ್ತಾ ಮಾಂಗಲ್ಯವನ್ನು ವರನ ಕೈ ಕಟ್ಟಿ ಅಂತ ಕೊಟ್ಟರು. ಮದುವೆಗೆ ಬಂದಿದ್ದ ಎಲ್ಲರೂ ವರ ತಾಳಿ ಕಟ್ಟಿದ ಮೇಲೆ ಅಕ್ಷತೆ ಹಾಕಿ ಆಶೀರ್ವದಿಸೋಕೆ ಸಿದ್ಧರಾಗಿದ್ದರು. ವರ ತಾಳಿಯನ್ನು ತೆಗೆದುಕೊಂಡಿದ್ದ. ವರ ತಾಳಿ ಕಟ್ತಾನೆಂದು ಅದು ತಲೆ ಬಗ್ಗಿಸ್ಕೊಂಡು ಕೂತಿದ್ಲು. ಆದರೆ ಯಾರೂ ಊಹಿಸದ ರೀತಿಯಲ್ಲಿ ವರನು ತನ್ನ ಕೈಲಿದ್ದ ತಾಳಿಯನ್ನು ಕೆಳಗೆ ಹಾಕಿ ಮಂಟಪದಿಂದ ಇಳಿದು ಹೊರಗೆ ಹೋದ. ತಾಳಿ ಕಟ್ಟದೆ ಕೆಳಗೆ ಹೋಗ್ತಿರೋ ವರನನ್ನು ನೋಡಿ ವಧು ಭೂಮಿ ಶಾಕ್ ಆಗಿ ಹಾಗೆ ನೋಡ್ತಾ ಕುಳಿತಿದ್ಲು. ಭೂಮಿಯ ಅಣ್ಣ ಮನಸ್ಸಿಗೆ ಏನಾಯ್ತಂತ ಅರ್ಥ ಆಗಲಿಲ್ಲ. ಅವನು ಆ ವಧುವರನ ಕಡೆಯವ್ರನ್ನ ಎಷ್ಟೇ ಬೇಡ್ಕೊಂಡ್ರು ಅವರು ಕೇಳಿಸ್ಕೊಳ್ದೆ ತಮಗೆ ಕಂಡದ್ದನ್ನು ಹೇಳಿ ಭೂಮಿ ಬಗ್ಗೆ ಕೆಟ್ಟದಾಗಿ ಮಾತಾಡೋ ಹೊರಟೋದ್ರು. ಮದುವೆಗೆ ಬಂದಿದ್ದ ಜನರು ಕಿವಿಯಲ್ಲಿ ಪಿಸುಗುಡ್ತಿರೋದನ್ನು ಕೇಳಿದ ಮಾನಸ್ ಮಾನ ಮರ್ಯಾದೆ ಹೋದ್ಮೇಲೆ ಬದುಕಿ ಏನು ಪ್ರಯೋಜನ ಅಂತ ಅಂದ್ಕೊಂಡು ಶಾಕ್ ಆಗಿದ್ದ ಭೂಮಿ ಕೈ ಹಿಡಿದು ರೂಮ್ಗೆ ಎಳ್ಕೊಂಡು ಹೋದ. ಮದುವೆಗೆ ಬಂದವರೆಲ್ಲರೂ ಹೋದರು. ಆಗ ರೂಮಿನ ಹೊರಗಿದ್ದ ಒಬ್ಬ ವ್ಯಕ್ತಿ ಬಾಗಿಲು ತೆಗಿ ಅಂತ ಬಡ್ದ. ಕಾರ್ನಲ್ಲಿ ಬಂದ ಆ ವ್ಯಕ್ತಿ ಎಲ್ಲರನ್ನ ತಳ್ಳಿ ಮುಂದೆ ಬಂದು ಬಾಗಿಲಿಗೊಂದು ಒದೆ ಒದ್ದ ಅಷ್ಟೇ, ಬಾಗಿಲು ಎರಡು ತುಂಡಾಯಿತು. ಒಳಗೆ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನಿಸ್ತಿದ್ದ ಮಾನಸ್ನ ಕೆನ್ನೆಗೆ ಹೊಡೆದ ಆ ವ್ಯಕ್ತಿ, ನಿನಗೆ ಹುಚ್ಚಿಡ್ದಿದ್ಯಾ, ಏನು ಮಾಡ್ತಿದ್ಯಾ ಅಂತ ಸಿಟ್ಟಿನಿಂದ ಹೇಳ್ದ. ಬೇರೆ ಏನು ಮಾಡಲಿ, ನನ್ನ ತಂಗಿಯದ್ದು ಏನೂ ತಪ್ಪಿಲ್ಲ, ಆದರೂ ಮದುವೆ ನಿಂತು ಹೋಯಿತು. ಗೌರವ ಹೋದ್ಮೇಲೆ ಇನ್ಯಾಕೆ ಬದುಕಿರಬೇಕು? ತಂಗಿಗೆ ಜೀವನದಲ್ಲಿ ಮದುವೆ ಮಾಡ್ಕೊಡೋದಕ್ಕಾಗತ್ತಾ ಅಂತ ದುಃಖ ಪಡ್ತಿದ್ದ ಭೂಮಿ ಮಾತ್ರ ಇನ್ನೂ ಶಾಕ್ನಲ್ಲೇ ಹಾಗೇ ಇದ್ಲು. ಈಗ ನಿನಗೆ ಬೇಕಾಗಿದ್ದು ನಿನ್ನ ತಂಗಿ ಕೊರಳಲ್ಲಿ ತಾಳಿ ಬೀಳಬೇಕು ಅಷ್ಟೇ ಅಲ್ವಾ ಅಂತ ಹೇಳಿ ಭೂಮಿಯ ಕೈ ಹಿಡಿದು ಎಳೆದುಕೊಂಡು ಮಂಟಪದ ಹತ್ರ ಕರ್ಕೊಂಡು ಹೋಗಿ ವರ ಅಲ್ಲಿ ಕೆಳಗೆಸೆದಿದ್ದ ತಾಳಿಯನ್ನು ತೆಗೆದುಕೊಂಡು ಭೂಮಿ ಕುತ್ತಿಗೆಗೆ ಕಟ್ತ. ಮಾನಸ್ ಹತ್ರ ಹೋಗಿ, ಇದಕ್ಕಾಗಿ ಯಾರಾದರೂ ಸಾಯಬೇಕು ಅಂತ ಅಂದ್ಕೊಳ್ತಾರಾ ಅಂದ. ಆ ವ್ಯಕ್ತಿ ಹಾಗೆ ತಾಳಿ ಕಟ್ತಾನೆಂತ ಊಹಿಸದ ಮಾನಸ್ ಅವನ ಕೈಗಳನ್ನ ಹಿಡ್ಕೊಂಡು, ನೀನು ಮಾಡಿದ್ದಕ್ಕೆ ನಿನ್ನ ಋಣವನ್ನು ನಾನು ಹೇಗೆ ತೀರಿಸಲಿ? ನೀನು ಈಗ ಇಲ್ಲಿ ಇಲ್ಲದಿದ್ದರೆ ನಾವಿಬ್ರು ಶವಗಳಾಗ್ತಾ ಇದ್ವು ಅಂದ. ಸರಿ ಸಾಕು ನಿಲ್ಸು, ಸರಿ ನಾನು ಹೋಗ್ತೀನಿ ಅಂತ ಹೊರಡಲು ಹೋದಾಗ ಮಾನಸ್ ವಿಕ್ರಾಂತ್ ಅಂತ ಕರೆದ. ವಿಕ್ರಾಂತ್ ನಿಂತು ಏನು ಹೇಳು ಅಂದ. ಒಬ್ಬನೇ ಹೋಗ್ತಿದ್ಯಾ ವಿಕ್ರಾಂತ್, ಭೂಮಿಯನ್ನು ಕರ್ಕೊಂಡು ಹೋಗಲ್ವಾ ಅಂದ. ಭೂಮಿ ಅವಳ್ಯಾರು ಅಂತ ವಿಕ್ರಾಂತ್ ಕೇಳ್ದ. ನೀನು ತಾಳಿ ಕಟ್ಟಿದ ನಿನ್ನ ಹೆಂಡತಿ ವಿಕ್ರಾಂತ್, ನನ್ನ ತಂಗಿಯನ್ನು ನಿನ್ನ ಜೊತೆ ಕರ್ಕೊಂಡು ಹೋಗ್ಬೇಕು ತಾನೇ?
ಏನು, ಅವಳನ್ನ ನಮ್ಮನೆ ಕರ್ಕೊಂಡು ಹೋಗಬೇಕಾ? ನಾನು ನಿಮಗಾಗಿ ತಾಳಿ ಕಟ್ಟದೆ, ಆದರೆ ನನ್ನ ಜೊತೆ ನಮ್ಮನೆ ಕರ್ಕೊಂಡು ಹೋಗೋದಕ್ಕೆ ಅಲ್ಲ. ಹುಚ್ಚು ಆಲೋಚನೆಗಳನ್ನ ಮನಸ್ಸಿಗೆ ಬರೋದಕ್ಕೆ ಬಿಡಬೇಡ ಅಂತ ಗಡಿಬಿಡಿಯಿಂದ ನಡೆದುಕೊಂಡು ಹೋದ. ಅಲ್ಲಿಯವರೆಗೂ ಎಲ್ಲವನ್ನ ಕೇಳಿಸ್ಕೊಂಡಿದ್ದ ಭೂಮಿ ಮಾನಸ್ನ ಕಾಲಿಗೆ ನಮಸ್ಕರಿಸಿ ವಿಕ್ರಾಂತ್ನ ಹಿಂದೆ ಓಡಿದ್ಲು. ವಿಕ್ರಾಂತ್ ಕಾರ್ನಲ್ಲಿ ಕುಳಿತುಕೊಳ್ತಿದ್ದಂತೆ ಭೂಮಿ ಕೂಡ ಕಾರಿನ ಬಾಗಿಲು ತೆರೆದು ಒಳಗೆ ಕೂತ್ಕೊಂಡ್ಳು. ಭೂಮಿ ಕಾರ್ನಲ್ಲಿ ಕುಳಿತಿದ್ದನ್ನು ನೋಡಿ ವಿಕ್ರಾಂತ್ ಕೋಪದಿಂದ, how dare you, ನನ್ನ ಪರ್ಮಿಷನ್ ಇಲ್ಲದೆ ನನ್ನ ಕಾರ್ನಲ್ಲಿ ಕೂತಿದ್ಯಾ? ನನ್ನ ಕಾರ್ನಿಂದ ಇಳಿದು ಹೋಗು ಅಂತ ಕೂಗ್ದ. ಮಾನಸ್ ಅಂತ ಕರ್ತ. ಮಾನಸ್ ಓಡ್ ಬಂದು ಭೂಮಿ ಇಳಿ ಎಂದ. ಅಣ್ಣ, ನನಗೆ ಮದುವೆ ಆಗಿದೆ, ನಾನು ಅವ್ರ ಜೊತೆ ಹೋಗಬೇಕಲ್ಲ ಅಂದ್ಲು. ವಿಕ್ರಾಂತ್ ಕಾರ್ನಿಂದ ಇಳಿದು, ನಾನು ನಿಮಗೋಸ್ಕರ ಅವಳು ಕುತ್ತಿಗೆಗೆ ತಾಳಿ ಕಟ್ತೆ, ಆದರೆ ನನ್ನ ಜೊತೆ ಕರ್ಕೊಂಡು ಹೋಗೋದಕ್ಕಲ್ಲ ಅಂತ ಹೇಳು ಅಂದ. ಭೂಮಿ ಅವನು ಹೇಳೋದನ್ನ ಕೇಳು, ಮನೆಗೆ ಹೋಗಿ ಮಾತಾಡೋಣ ಅಂತ ಹೇಳಿ ಭೂಮಿಯನ್ನು ಕಾರ್ನಿಂದ ಇಳಿಸ್ದ. ವಿಕ್ರಾಂತ್ ಕಾರ್ನಲ್ಲಿ ಕುಳಿತು ರಾಜು ಬರ್ತೀನಿ ಅಂತ ಹೇಳ್ದ, ಬಂದಿಲ್ಲ. ಒಂದು ವೇಳೆ ಬಂದರೆ ನಾನು ಹೊರಟೆ ಅಂತ ಹೇಳು ಅಂತ ಕಾರನ್ನ ವೇಗವಾಗಿ ತೆಗೆದುಕೊಂಡು ಹೋದ. ಭೂಮಿ ವಿಕ್ರಾಂತ್ ಹೋದ ಕಡೆ ದುಃಖದಿಂದ ನೋಡ್ತಾ, ಅಣ್ಣ ನನಗೆ ಯಾಕೆ ಹೀಗಾಯಿತು? ಮದುವೆ ಅಂದರೆ ಎಷ್ಟು ಸುಂದರವಾಗಿ ಊಹಿಸ್ಕೊಂಡಿದ್ದೆ, ಊಹೆಗಳು ಬೇರೆ ಜೀವನ ಬೇರೆ ಅಂತ ಈಗ ಗೊತ್ತಾಯಿತು ಅಂತ ದುಃಖಪಟ್ಲು. ದುಃಖ ಪಡಬೇಡ ಭೂಮಿ, ನಡಿ ಹೋಗೋಣ ಅಂತ ಆಟೋಗಾಗಿ ನಿಂತರು. ಅವರ ಮುಂದೆ ಒಂದು ಕಾರ್ ಬಂದು ನಿಂತು. ಅದರಿಂದ ರಾಜೀವ್ ಇಳಿದು, ಏನಪ್ಪ ಇಲ್ಲಿ ನಿಂತಿದ್ದೀರಾ? ಕೆಲಸ ಇದ್ದ ಕಾರಣ ಬರೋದು ತಡ ಆಯಿತು. ಮದುವೆ ಆಗಿ ಹೋಯ್ತಾ? ನೀವಿಬ್ಬರೇ ಇದ್ದೀರಾ? ವರ ಎಲ್ಲಿದ್ದಾನೆ ಅಂತ ಕೇಳ್ದ. ರಾಜೀವ್ ಹಾಗೆ ಕೇಳ್ತಿದ್ದಂತೆ ಅವರಿಬ್ಬರ ಕಣ್ಣುಗಳಲ್ಲಿ ನೀರು ಬಂತು. ರಾಜೀವ್ ಅದನ್ನು ನೋಡಿ ಕೊರಳಲ್ಲಿ ತಾಳಿ ಇದೆ, ಏನಾಗಿರ್ಬೋದು ಅಂತ ಯೋಚಿಸ್ತಾ, ಈ ಕೇಳಿ ನೋವು ಮಾಡುವುದು ಬೇಡ ಅಂತ ಸರಿ ನಡಿ ಹೋಗೋಣ ಅಂತ ಇಬ್ಬರನ್ನ ಕಾರ್ನಲ್ಲಿ ಕೂರಿಸ್ಕೊಂಡ. ವಿಕ್ರಾಂತ್ ಕಾರ್ನಲ್ಲಿದ್ದ ಮಿನಿ ಫ್ರಿಜ್ನಿಂದ ಬಿಯರ್ ತೆಗೆದುಕೊಂಡು ಕುಡಿತಾ ಡ್ರೈವ್ ಮಾಡ್ತಿದ್ದ. ಕಾರ್ ಎಷ್ಟು ವೇಗವಾಗಿ ಹೋಗ್ತಿದೆ ಅಂತ ಅವನಿಗೆ ಗೊತ್ತಾಗ್ತಿರ್ಲಿಲ್ಲ. ಇನ್ನೊಂದು ತೆಗೆದು ಕುಡಿದಾಗ ಮತ್ತೇರ್ತು. ಕಾರ್ ಹೇಗೆ ಹೋಗ್ತಿದೆ ಅಂತ ಸಹ ನೋಡ್ತಿರ್ಲಿಲ್ಲ. I hate you ಅಂತ ಪಿಸುಗುಡ್ತಾ ಸ್ಟೇರಿಂಗ್ ಮೇಲೆ ಬಿದ್ದು ಜಾರ್ದ. ಎದುರಿನಿಂದ ಬರೋರು ಮನೆಯಲ್ಲಿ ಹೇಳಿ ಬಂದಿದೆಯಾ ಅಥವಾ ಇಲ್ವಾ ಅಂತ ಬೈದ್ಕೊಂಡು ಹೋಗ್ತಾ ಇದ್ರು. ಕಾರ್ ಅತ್ತಿತ್ತ ಹೋಗ್ತಾ ಇತ್ತು. ಎದುರಿನಿಂದ ಒಂದು ದೊಡ್ಡ ಲಾರಿ ಬರ್ತಿತ್ತು. ಆದರೆ ವಿಕ್ರಾಂತ್ಗೆ ಇದು ಗೊತ್ತಾಗ್ತಿರ್ಲಿಲ್ಲ. ಲಾರಿ ಡ್ರೈವರ್ ಹಾರ್ನ್ ಹಾಕುತ್ತಲೇ ಇದ್ರು. ಕಾರ್ ಹಾಗೆ ಬರ್ತಿರೋದನ್ನ ನೋಡಿ ಡ್ರೈವರ್ಗೆ ಭಯ ಆಗಿ ಲಾರಿಯಿಂದ ಕೆಳಗೆ ಜಿಗಿದು ಬಿಟ್ಟ. ಮಾನಸ್ ಅವರ ಮನೆ ಮುಂದೆ ಕಾರು ನಿಂತಿತ್ತು. ಮಾನಸ್ ಮತ್ತು ಭೂಮಿ ಕಾರ್ನಿಂದ ಇಳಿದು ಎದುರಿಗಿದ್ದನ್ನು ನೋಡಿ ಶಾಕ್ ಆದರು. ರಾಜು ಕೂಡ ಇಳಿದು ಹಾಗೆ ಶಾಕ್ ಆಗಿ ನಿಂತುಬಿಟ್ಟ.
ರಾಜೀವ್ ಕೂಡ ಇಳಿದು ಹಾಗೆ ಶಾಕ್ ಆಗಿ ನಿಂತ್ಬಿಟ್ಟ. ಎದುರಿಗೆ ವಿಕ್ರಾಂತ್ನ ಕಾರ್ ನಿಂತಿತ್ತು. ಅದರಲ್ಲಿ ವಿಕ್ರಾಂತ್ ಸ್ಟೇರಿಂಗ್ ಮೇಲೆ ಬಿದ್ದಿದ್ದ. ಮಾನಸ್ ಮತ್ತು ರಾಜೀವ್ ಇಬ್ಬರು ಕಾರಿನ ಹತ್ರ ಹೋಗಿ ವಿಕ್ರಾಂತ್ ವಿಕ್ರಾಂತ್ ಅಂತ ಬಾಗಿಲು ಬಡಿದ್ರೂ ವಿಕ್ರಾಂತ್ ಪ್ರಜ್ಞೆಯಿಂದ ಇರಲಿಲ್ಲ. ಭೂಮಿ ಒಳಗಡೆ ಓಡ್ ಹೋಗಿ ಸ್ಕ್ರೂ ಡ್ರೈವರ್ನಂಥದ್ದನ್ನು ತೆಗೆದುಕೊಂಡು ಬಂದು ಮಾನಸ್ನ ಕೈ ಕೊಟ್ಲು. ಮಾನಸ್ ಅದನ್ನು ಬಳಸಿ ಬಾಗಿಲು ತೆರೆಯೋದಕ್ಕೆ ಪ್ರಯತ್ನಿಸ್ತಿದ್ದಂತೆ ಬಾಗಿಲು ಹಾಗೆ ಕಳಚ್ಕೊಂಡು ಬಂತು. ಮಾನಸ್ ಮತ್ತು ರಾಜೀವ್ ಇಬ್ಬರು ವಿಕ್ರಾಂತ್ನನ್ನು ಹಿಡಿದುಕೊಂಡು ಹೋಗಿ ಭೂಮಿಯ ರೂಮ್ನಲ್ಲಿ ಮಲಗಿಸಿದ್ರು. ಇವನು ಇಲ್ಲಿಗೆ ಹೇಗೆ ಬಂದ ಮಾನಸ್ ಅಂತ ರಾಜೀವ್ ಕೇಳ್ದ. ಅದೇ ಗೊತ್ತಾಗ್ತಿಲ್ಲಪ್ಪ, ಮದುವೆ ಆದ ತಕ್ಷಣ ನೀನು ಬಂದರೆ ನಾನು ಹೊರಟೆ ಅಂತ ಹೇಳು ಅಂತ ಭೂಮಿ ವಿಕ್ರಾಂತ್ನ ಶೂಗಳನ್ನ ತೆಗೆದಿದ್ಲು. ಇದನ್ನು ನೋಡಿ ರಾಜೀವ್ ಆಶ್ಚರ್ಯದಿಂದ ಭೂಮಿ ಯಾಕೆ ತೆಗೆದಿದ್ದಾಳೆ ಅಂತ ಕೇಳಿದ. ಭೂಮಿ ವಿಕ್ರಾಂತ್ನ ಹೆಂಡತಿ ತಾನೇ, ಅದಕ್ಕೆ ತೆರಿತಿದ್ದಾಳೆ ಅಂದ ಮಾನಸ್. ರಾಜೀವ್ ಆಶ್ಚರ್ಯದಿಂದ, ಏನು ನಮ್ಮ ವಿಕ್ರಾಂತ್ ಭೂಮಿಯನ್ನು ಮದುವೆಯಾಗಿದ್ದಾನ? ನನಗೇನು ಅರ್ಥ ಆಗ್ತಿಲ್ಲ, ನೀನು ಭೂಮಿಗೆ ಬೇರೆ ಸಂಬಂಧ ತಾನೇ ನೋಡಿದ್ದು, ವಿಕ್ರಾಂತ್ ನಡುವೆ ಹೇಗೆ ಬಂದ ಅಂದ. ರಾಜೀವ್ ಮದುವೆಯಲ್ಲಿ ಏನಾಯಿತೋ ಎಲ್ಲವನ್ನ ಹೇಳ್ದ. ಅವರಿಗೆಷ್ಟು ಧೈರ್ಯ, ನಮ್ಮ ಭೂಮಿ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರಾ? ಅಂತಹ ಸಂಬಂಧ ದೂರ ಆಗಿದ್ದೇ ಒಳ್ಳೆಯದು, ಅದಕ್ಕೆ ನೀನು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ನೋಡ್ತಿದ್ಯಾ? ನಮ್ಮ ವಿಕ್ರಾಂತ್ ಬರದೇ ಇದ್ದಿದ್ರೆ ಏನಾಗ್ತಿತ್ತು ಅಂದ. ಆ ಸಮಯದಲ್ಲಿ ನನಗೆ ಏನು ಮಾಡಬೇಕಂತ ಗೊತ್ತಾಗಲಿಲ್ಲ. ವಿಕ್ರಾಂತ್ ಬಂದು ಭೂಮಿ ಕೊರಳಿಗೆ ತಾಲಿ ಕಟ್ತ ಹಾಗೆ ಮಾಡ್ತಿರೋದನ್ನ ನೋಡಿ ನನಗೆ ಆಶ್ಚರ್ಯ ಆಯಿತು. ಹುಡುಗಿಯರು ಅಂದ್ರೇ ದೂರ ಇರ್ತಿದ್ದ ಅವನು ಭೂಮಿಯ ಕುತ್ತಿಗೆಗೆ ಹೇಗೆ ತಾಳಿ ಕಟ್ತಾ? ನನಗೋಸ್ಕರ ಅಂತೆ ಅಂತ ಮಾನಸ್. ಹೌದು, ಅದನ್ನೇ ಹೇಳಿ ಭೂಮಿಯನ್ನು ನನ್ನ ಜೊತೆ ಕರ್ಕೊಂಡು ಹೋಗದೆ ಒಬ್ಬನೇ ಹೋದ. ಅದಕ್ಕೆ ಇಬ್ಬರು ಅಷ್ಟು ದುಃಖದಿಂದ ನಿಂತಿದ್ದಿದ್ದು. ಆಗ ಹೋದ ವಿಕ್ರಾಂತ್ ಇಲ್ಲಿಗೆ ಹೇಗೆ ಬಂದ? ನಿನ್ನ ಮನೆ ಸಹ ಅವನಿಗೆ ಗೊತ್ತಿಲ್ವಲ್ಲ ಅಂದ ರಾಜೀವ್. ಅದೇ ಅರ್ಥ ಆಗ್ತಿಲ್ಲ ರಾಜೀವ್, ನೋಡಿದರೆ ತುಂಬ ಕುಡ್ದಿದ ಅಂತಿದೆ ಅಂತ ಮಾತಾಡ್ಕೊಳ್ತಿರುವಾಗ ಭೂಮಿ ವಿಕ್ರಾಂತ್ಗೆ ಬೆಡ್ಶೀಟ್ ಹೊದಿಸಿ ಲೈಟ್ ಆಫ್ ಮಾಡಿ ಹೊರಗೆ ಬಂದ್ಲು. ಭೂಮಿ ಬರ್ತಿರೋದನ್ನ ನೋಡಿ, ಭೂಮಿ ನೀನು ಹೋಗಿ ಬಟ್ಟೆ ಬದಲಾಯಿಸ್ಕೊಂಡು ಬಾ ಅಂದ ಮಾನಸ್. ಸರಿ ಅಣ್ಣ ಅಂತ ಒಳಗೆ ಹೋದ್ಲು. ಈಗೇನು ಮಾಡೋಣ ರಾಜೀವ್? ವಿಕ್ರಾಂತ್ ಇಲ್ಲಿದ್ದಾನೆ ಅಂತ ಅವನ ಡ್ಯಾಡಿಗೆ ಕಾಲ್ ಮಾಡಿ ಹೇಳೋಣವಾ ಅಂದ. ಹಾಗೆ ಹೇಳಿದರೆ ಇನ್ನೇನಾದರೂ ಇದೆಯಾ? ಅಂಕಲ್ ಕೇಳೋ ಪ್ರಶ್ನೆಗಳಿಗೆ ನಾವು ಉತ್ತರ ಕೊಡೋದಕ್ಕಾಗತ್ತಾ? ಬೆಳಗ್ಗೆ ವಿಕ್ರಾಂತ್ ಎದ್ದು ಹೋಗಿ ಅಂಕಲ್ಗೆ ಹೇಳ್ತಾನೆ. ಸರಿ, ಆದರೆ ನನಗೆ ನಿದ್ರೆ ಬರ್ತಿದೆ, ನಾನು ಹೋಗಿ ನಾಳೆ ಬರ್ತೀನಿ ಅಂದ ರಾಜೀವ್. ನೀನು ಎಲ್ಲಿ ಹೋಗ್ತೀಯಾ? ಬೆಳಗ್ಗೆ ಎದ್ದು ಗಲಾಟೆ ಮಾಡಿದರೆ ನಾನೊಬ್ಬನೇ ಏನು ಮಾಡಲಿ, ನೀನು ಇಲ್ಲೇ ಮಲಗು ಅಂದ ಮಾನಸ್. ಈಗ ನಿನಗೆ ವಿಕ್ರಾಂತ್ ಭಾಮ ಇದೆ ತಾನೇ, ಇನ್ಯಾಕೆ ಭಯ ಅಂದ ರಾಜೀವ್. ಆ ಮಾತು ವಿಕ್ರಾಂತ್ ಎದ್ಮೇಲೆ ಹೇಳಿ ನೋಡು ಅಂದ. ಅಯ್ಯೋ, ಅವನ ಮುಂದೆ ಇದ್ದರೆ ಇನ್ನೇನಾದರೂ ಇದೆಯಾ, ನನ್ನ ಕೊಂದ್ಬಿಡ್ತಾನೆ ನಿಜವಾಗಿಯೂ. ನಾಳೆ ಬೆಳಿಗ್ಗೆ ಎದ್ದು ಏನು ಗಲಾಟೆ ಮಾಡ್ತಾನೋ ಅಂತ ಭಯ ಆಗ್ತಾ ಇದೆ.
ನಾಳೆ ವಿಷಯ ನಾಳೆ ನೋಡೋಣ, ನಿದ್ರೆ ಬರ್ತಿದೆ ಅಂತ ಹೇಳಿದೆಯಲ್ಲ, ಮಲಗು ರಾಜೀವ್ ಅಂದ ಮಾನಸ್. ಭೂಮಿ ಬಟ್ಟೆ ಬದಲಾಯಿಸ್ಕೊಂಡು ಮಾನಸ್ ಪಕ್ಕದಲ್ಲಿ ಕುಳಿತು, ಅಣ್ಣ ಅವರು ನಿನ್ನ ಫ್ರೆಂಡಾ ಅಂತ ಕೇಳಿದ್ಲು. ಹೌದು ಭೂಮಿ, ನಿನಗೆ ಯಾವಾಗಲೂ ಹೇಳ್ತಿರ್ತೀನಿ ತಾನೇ ವಿಕ್ರಾಂತ್ ಅಂತ, ಅವನೇ ಅವನು ಅಂದ. ಯಾವಾಗಲೂ ನಮ್ಮನೆ ಕರ್ಕೊಂಡು ಬಂದಿಲ್ವಲ್ಲ ಅಣ್ಣ, ನಾನು ಯಾವಾಗಲೂ ಬಾ ಅಂತ ಕರೆದ್ರೂ ಬಂದಿಲ್ಲ, ನಮ್ಮ ಮನೆ ಸಹ ಅವನಿಗೆ ಗೊತ್ತಿಲ್ಲ, ಅಂಥವನು ಕಾರ್ನಲ್ಲಿ ನಮ್ಮ ಮನೆಗೆ ಹೇಗೆ ಬಂದೋ ಗೊತ್ತಾಗ್ತಾ ಇಲ್ಲ. ನಾಳೆ ಬೆಳಿಗ್ಗೆ ಎದ್ದ ಮೇಲೆ ಅವನ್ನ ಕೇಳಿದರೆ ಸಾಕು ತಾನೇ ಅಣ್ಣ, ಗೊತ್ತಾಗುತ್ತೆ ಅಂದ್ಲು. ನಾನು ರಾಜೀವ್ ಅದನ್ನೇ ಅಂದ್ಕೊಂಡಿದ್ದೀವಿ ಅಂದ ರಾಜೀವ್. ನಾನು ರೂಮ್ನಲ್ಲಿ ಮಲಗ್ತೀನಿ ಭೂಮಿ, ನೀನಿಲ್ಲಿ ಮಲಗ್ತೀಯಾ? ಸರಿ ಅಣ್ಣ, ನೀವು ಹೋಗಿ ಮಲಗಿ, ನಾನಿಲ್ಲಿ ಮಲಗ್ತೀನಿ ಅಂದ್ಲು. ಇಬ್ಬರು ರೂಮ್ಗೆ ಹೋದ ತಕ್ಷಣ ಭೂಮಿ ಸೋಫಾದಲ್ಲಿ ಮಲ್ಕೊಂಡು ಅನಿರೀಕ್ಷಿತವಾಗಿ ನಡೆದ ತನ್ನ ಮದುವೆಯ ಬಗ್ಗೆ ಯೋಚಿಸ್ತಾ ಮಲಗಿದ್ಲು. ಆದರೆ ಅವಳಿಗೆ ನಿದ್ರೆ ಬರಲಿಲ್ಲ. ವಿಕ್ರಾಂತ್ ಬಗ್ಗೆ ಯೋಚಿಸ್ತಾ, ಯಾಕವರಷ್ಟು ಕೋಪದಲ್ಲಿದ್ದಾರೆ, ಅಣ್ಣ ನೋವನ್ನು ನೋಡಲಾಗದೆ ನನಗೆ ತಾಳಿ ಕಟ್ಟಿದ್ದೀನಿ ಅಂತಿದ್ದಾರೆ, ತಾಳಿ ಅಂದರೆ ಅವರಿಗೆ ಅರ್ಥ ಆಗುತ್ತಾ ಅಂತ ಯೋಚಿಸ್ತಾ ಮಲಗಿದ್ಲು. ಬೆಳಿಗ್ಗೆ ವಿಕ್ರಾಂತ್ಗೆ ಕೌಸಲ್ಯ ಸುಪ್ರಭಾತ ಕೇಳಿಸ್ತಿದ್ದಂತೆ ನಿಧಾನವಾಗಿ ಕಣ್ಣು ತೆರೆದು ನೋಡಿದ. ಎದುರಿಗೆ ಭೂಮಿಯ ಫೋಟೋ ಕಾಣ್ತು. ಇದೇ ನನ್ನ ರೂಮ್ನಲ್ಲಿ ಯಾರೋ ಹುಡುಗಿ ಫೋಟೋ ಇದೆ ಅಂದ್ಕೊಂಡು, ಯಾರೋ ಯಾಕೆ ಅಂದ್ಕೊಂಡು, ಅಂದರೆ ರಾತ್ರಿ ವಿಕ್ರಾಂತ್ ಭೂಮಿ ಕಡೆಗೆ ನೋಡಲಿಲ್ಲ, ಅದಕ್ಕೆ ಫೋಟೋ ನೋಡಿದಾಗ ಯಾರು ಅಂತ ಅಂದ್ಕೊಂಡ. ಎದ್ದು ಕುಳಿತಾಗ ಅದು ತನ್ನ ಬೆಡ್ ಅಲ್ಲ ಅಂತ ಅರಿತು ಸುತ್ತಲೂ ನೋಡ್ದ. ಬೆಡ್ ಮಾತ್ರ ಅಲ್ಲ, ಇದು ನನ್ನ ರೂಮ್ ಕೂಡ ಅಲ್ಲ, ಹಾಗಾದರೆ ನಾನು ಎಲ್ಲಿದ್ದೀನಿ ಅಂದ್ಕೊಂಡು ಎದ್ದು ಹೊರಗೆ ಬಂದ. ಇಡೀ ಮನೆ ಸಾಂಬ್ರಾಣಿ ಹೊಗೆಯಿಂದ ತುಂಬಿತ್ತು. ಈ ಮನೆಯಲ್ಲಿ ಏನೋ ಸುಡ್ತಿರೋ ಅಂತಿದೆ, ಇಡೀ ಮನೆ ಹೊಗೆಯಿಂದ ತುಂಬಿದೆ, ಮನೆಯಲ್ಲಿರೋರು ಎಲ್ಲಿಗೆ ಹೋದರು ಅಂತ ಹೊರಗೆ ಹೋದ. ಹೊರಗೆ ಭೂಮಿ ತುಳಸಿ ಗಿಡಕ್ಕೆ ಪೂಜೆ ಮಾಡ್ತಿರೋದು ಕಾಣ್ತು. ಭೂಮಿಯನ್ನು ಹಾಗೆ ನೋಡ್ತಿದ್ದಂತೆ ವಿಕ್ರಾಂತ್ಗೆ ಏನೋ ನೆನಪಾಗಿ ಕೋಪದಿಂದ ಒಳಗೆ ಹೋದ. ಯಾರ್ದಿ ಮನೆ ಅಂತ ರೂಮಿನ ಬಾಗಿಲು ಹಾಕಿದ್ನ ತೆಗೆದ. ಬೆಡ್ ಮೇಲೆ ರಾಜೀವ್ ಮಾನಸ್ ಮಲಗಿದ್ರು. ಇವರಿಬ್ಬರು ಇಲ್ಲಿದ್ದಾರಾ ಅಂದರೆ ಇದು ಇವರಿಬ್ಬರಲ್ಲಿ ಒಬ್ಬರು ಮನೆ, ಅಂದರೆ ಹೊರಗೆ ಆ ಹುಡುಗಿ ಇದ್ದಾಳೆ ತಾನೇ, ಅಂದರೆ ಇದು ಮಾನಸ್ ಮನೆ. ಈ ಮನೆಗೆ ನಾನು ಯಾಕೆ ಬಂದೆ? ರಾತ್ರಿ ನಾನು ಕಾರ್ನಲ್ಲಿ ಹೋಗ್ತಿದ್ದನ್ನ ಇಲ್ಲಿಗೆ ಹೇಗೆ ಬಂದೆ? ಈ ಮಾನಸ್ ಕರ್ಕೊಂಡು ಬಂದ ಅಂತ ಕೋಪದಿಂದ ಹೋಗಿ ಮಾನಸ್ ಹೊತ್ಕೊಂಡಿದ್ದ ಬೆಡ್ಶೀಟ್ ಎಳೆದು, ಹೇಳ್ರಿ ಅಂತ ಜೋರಾಗಿ ಕೂಗ್ದ. ಅಷ್ಟೇ, ಇಬ್ಬರು ಬೆಚ್ಚಿ ಎದ್ರು. ನನ್ನನ್ನು ಯಾಕೆ ಇಲ್ಲಿ ಕರ್ಕೊಂಡು ಬಂದ್ರಿ ಅಂತ ಕೂಗ್ದ. ಇಬ್ಬರು ಎದ್ದು, ನಾವು ನಿನ್ನ ಕರ್ಕೊಂಡು ಬರೋದು ಏನಿದೆ ವಿಕ್ರಾಂತ್, ನಾವು ಮನೆಗೆ ಬಂದಾಗ ನಿನ್ನ ಕಾರ್ ನಮ್ಮ ಮನೆ ಮುಂದೆ ಇತ್ತು ಅಂದ ಮಾನಸ್. ನಾನು ನಿಮ್ಮನೆ ಮುಂದೆ ಯಾಕಿರಲಿ, ನನಗೆ ನಿಮ್ಮ ಮನೆ ಗೊತ್ತಿದೆಯಾ ಮಾನಸ್, ನಾನು ಹೇಗೆ ಬರ್ತೀನಿ? ಸುಳ್ಳು ಹೇಳೋದಕ್ಕೆ ಬೇರೆ ಏನೂ ಸಿಗಲಿಲ್ವಾ? ನಿಜ ವಿಕ್ರಾಂತ್, ನಾವು ಬರುವಾಗ ನೀನು ಇಲ್ಲೇ ಇದ್ದೆ. ಮಾನಸ್ ಸುಳ್ಳು ಹೇಳ್ತಿಲ್ಲ, ರಾತ್ರಿಯಿಂದ ಎಷ್ಟು ಯೋಚಿಸಿದ್ರು ನಮ್ಗೆ ಅರ್ಥ ಆಗ್ತಿಲ್ಲ, ಅಂದರೆ ನಾನು ಬೇಕಂತಲೇ ಬಂದೆ ಅಂತ ನಿಮ್ಮ ಅಭಿಪ್ರಾಯನಾ ಅಂತ ಕೋಪದಿಂದ ಕೇಳ್ದ. ಭೂಮಿ ಪೂಜೆ ಮಾಡಿ ಆರತಿ ತೆಗೆದುಕೊಂಡು ರೂಮಿಗೆ ಬಂದ್ಲು. ಎಲ್ಲರೂ ಎದ್ದಿದ್ದೀರಾ, ಆರತಿ ತಗೊಳ್ಳಿ ಅಂದ್ಲು. ಭೂಮಿ ತಲೆಗೆ ಟವೆಲ್ ಸುತ್ತಕೊಂಡು ಮುಖಕ್ಕೆ ಕುಂಕುಮದ ಬೊಟ್ಟು ಇಟ್ಕೊಂಡಿದ್ಲು. ಭೂಮಿಯನ್ನು ಹಾಗೆ ನೋಡ್ತಿದ್ದಂತೆ ವಿಕ್ರಾಂತ್ನ ಕಣ್ಣುಗಳು.
ಕೋಪದಿಂದ ಭೂಮಿ ಕೈಯಲ್ಲಿದ್ದ ಆರತಿಯನ್ನು ಎಸೆದು ಹೊರಗೆ ಹೋದ. ವಿಕ್ರಾಂತ್ ಮಾಡಿದ ಕೆಲಸಕ್ಕೆ ಎಲ್ಲರೂ ಗೊಂಬೆಯಂತೆ ನಿಂತು ನೋಡ್ತಾ ಇದ್ರು. ವಿಕ್ರಾಂತ್ ಹೊರಗೋಗಿ ಕಾರ್ನಲ್ಲಿ ಕುಳಿತು ಕಾರ್ ಸ್ಟಾರ್ಟ್ ಮಾಡ್ದ. ಕಾರಿನ ಸೌಂಡ್ ಕೇಳಿ ಮಾನಸ್ ಮತ್ತು ರಾಜೀವ್ ಓಡ್ತಾ ಹೊರಗೆ ಹೋದರು. ಅವ್ರು ಹೋಗುವಷ್ಟರಲ್ಲಿ ವಿಕ್ರಾಂತ್ ಹೊರಟು ಹೋಗಿದ್ದ. ಇವನು ಯಾಕೆ ಹೀಗೆ ವರ್ತಿಸ್ತಿದ್ದಾನೋ ಗೊತ್ತಾಗ್ತಾ ಇಲ್ಲ. ಭೂಮಿಗಂತೂ ವಿಕ್ರಾಂತ್ನ ವರ್ತನೆ ಏನೂ ಅರ್ಥ ಆಗ್ತಾ ಇಲ್ಲ. ಕತೆ ಮುಂದುವರಿಯುತ್ತೆ. Thank you so much for watching.